ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಷಯ ಆಲ್ರೆಡಿ ಎಲ್ಲರಿಗೂ ತಿಳಿದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ, ನಮ್ಮ ಮಹೇಂದ್ರ ಹಾಗೆ ಭೀಮನನ್ನ Mattigodu ಆನೆ ಶಿಬಿರದಿಂದ ಬಳ್ಳೆ ಆನೆ ಶಿಬಿರಕ್ಕೆ ಸ್ಥಳಾಂತರ ಮಾಡ್ತಾ ಇದ್ದಾರೆ ಅಂತ. ಹಾಗಾದ್ರೆ ಈ ಒಂದು ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಒಂದು ಪ್ರಶ್ನೆ ಎಲ್ಲರಿಗೂ ಸಹ ಕಾಡ್ತಾ ಇದೆ. ಇನ್ನು ಅಷ್ಟೇ ಅಲ್ಲದೆ Mattigodu ಶಿಬಿರದಿಂದ ಮತ್ತೆ 4 ಆನೆಗಳನ್ನ ಸಮೀಪದಲ್ಲೇ ಇರ್ತಕ್ಕಂಥ ಹಾರಂಗಿ ಆನೆ ಶಿಬಿರಕ್ಕೆ ಸ್ಥಳಾಂತರ ಮಾಡ್ತಾರೆ ಅಂತಕ್ಕಂಥ ಒಂದು ಸುದ್ದಿಯು ಸಹ ಹರಿದಾಡ್ತಾ ಇದೆ. ಹಾಗಾದ್ರೆ ಈ ಒಂದು ನಿರ್ಧಾರಗಳು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಒಂದು ಪ್ರಶ್ನೆಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಮಹೇಂದ್ರ 42 ವರ್ಷದ ಭವಿಷ್ಯದ ಅಂಬಾರಿ ಆನೆ. ಇದರ ಮಾವುತರು ಮತ್ತೆ ಕಾವಾಡಿಗರು ಬಂದು ರಾಜಣ್ಣ ಹಾಗೆ ಮಲ್ಲಿಕಾರ್ಜುನ. ಸ್ನೇಹಿತರೆ, ಇದರ ಬಗ್ಗೆ ಇರ್ತಕ್ಕಂಥ ಒಂದು ಸುದ್ದಿ ಏನು ಅಂತಂದ್ರೆ, Mattigodu ಆನೆ ಶಿಬಿರದಿಂದ ನೇರವಾಗಿ ಇದನ್ನ ಬಳ್ಳೆ ಆನೆ ಶಿಬಿರಕ್ಕೆ ಸ್ಥಳಾಂತರ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಅಂತಕ್ಕಂಥದ್ದು ಅಂತಿಮ ಹಂತದಲ್ಲಿದೆ ಅಂತಕ್ಕಂಥದ್ದು. ಇದ್ರ ಬಗ್ಗೆ ಅನೇಕ ರೀತಿಯ ಒಂದು ಸಾಮಾಜಿಕ ಹೋರಾಟಗಾರರಾಗಿರ್ಬೋದು, ಹಾಗೆ ಆನೆ ಪ್ರಿಯರಾಗಿರ್ಬೋದು, ಮತ್ತೆ ಪರಿಸರವಾದಿಗಳಾಗಿರ್ಬೋದು, ಇದರ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇಲ್ಲಿ ಮಹೇಂದ್ರ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಒಂದು ಆನೆ ಆಗಿರ್ಬೋದು, ಯಾವುದಾದ್ರೂ ಒಂದು ಸ್ಥಳದಲ್ಲಿ ಇದೆ ಅಂತಂದ್ರೆ ಆ ಒಂದು ಸ್ಥಳದಲ್ಲಿರ್ತಕ್ಕಂಥ ಒಂದು ವಾತಾವರಣಕ್ಕೆ, ಹಾಗೆ ಅಲ್ಲಿರ್ತಕ್ಕಂಥ ಆನೆಗಳಿಗೆ, ಮತ್ತೆ ಅಲ್ಲಿರ್ತಕ್ಕಂಥ ಕಾವಾಡಿಗ ಮತ್ತೆ ಮಾವುತರಿಗೆ ಕಂಪ್ಲೀಟ್ ಆಗಿ ಅಡ್ಜಸ್ಟ್ ಆಗಿರುತ್ತೆ. ಅದು ಯಾವುದೋ ಇನ್ಯಾವುದೋ ಒಂದು ಕಾರಣಕ್ಕೆ ಈ ಒಂದು ಸ್ಥಳವನ್ನ ಬಿಟ್ಟು ಸಮೀಪದಲ್ಲಿರ್ತಕ್ಕಂಥ ಮತ್ತೊಂದು ಸ್ಥಳಕ್ಕೆ ಹೋಗಬೇಕು ಅಂತಂದ್ರೆ ಆ ಒಂದು ಆನೆಯ ಮೇಲೆ ಒಂದು ಆರೋಗ್ಯದ ಒಂದು ಪರಿಸ್ಥಿತಿ ಅನ್ನೋದು ಬಿಟ್ಟಾಕಿ ಆರೋಗ್ಯದ ಮೇಲೆ ಅಷ್ಟೊಂದು ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ ಅಂತಕ್ಕಂಥ ನನ್ನ ಅನಿಸಿಕೆ. ಆದ್ರೆ ಅದರ ಮಾನಸಿಕವಾಗಿ ಅದ್ರಿಗೆ ತುಂಬಾನೇ ನೋವಾಗುತ್ತೆ ಅಂತಕ್ಕಂಥ ಒಂದು ವಿಷಯ. ಹೌದು, ನಿಜ. ಬಳ್ಳೆಯು ಕೂಡ ನಮ್ಮ ರಾಜ್ಯದಲ್ಲೇ ಇರೋದು. ಮತ್ತಿಗೋಡಿಂದ ಬಳ್ಳೆಗೆ ಅರೌಂಡ್ ಏನು ಅಂತಂದ್ರೆ ಒಂದು 70 to 80 kilometers ಆಗ್ಬೋದು. ಆದರೆ ನನ್ನ ಅಭಿಪ್ರಾಯ ಏನು ಅಂತಂದ್ರೆ, ಹೌದು, ಬಳ್ಳೆ ಕೂಡ ತುಂಬ ಒಳ್ಳೆಯ ಒಂದು ಆನೆ ಶಿಬಿರನೇ. ನಮ್ಮ ಅರ್ಜುನ ಇದ್ದ, ಕುಮಾರಸ್ವಾಮಿ ಇದ್ದ, ತುಂಬ ಆನೆಗಳು ಇದ್ದುವು.
ಆದರೆ ಕಾರಣಾಂತರಗಳಿಂದ ಈಗ ಸದ್ಯಕ್ಕೆ Balle ಆನೆ ಶಿಬಿರ ಸಂಪೂರ್ಣವಾಗಿ ಖಾಲಿ ಆಗಿದೆ. ಅದರ ಬದಲು ಏನ್ ಮಾಡ್ಬೋದು ಆಗಿತ್ತು ಅಂತಂದ್ರೆ, ಸೊ ಯಾವುದಾದ್ರೂ ಒಂದು ಹೊಸ ಕಾಡಾನೆಯನ್ನ ಕ್ಯಾಪ್ಚರ್ ಮಾಡ್ತಾರಲ್ವಾ, ಸೊ ಅಂತ ಆನೆಗಳನ್ನ ಅಲ್ಲಿಗೆ ಕಳಿಸೋದು ಉತ್ತಮ ಅಂತ. ಆಕ್ಚುಲಿ ವಿಷಯ ಏನು ಅಂತಂದ್ರೆ, ಇಲ್ಲಿ ಮಹೇಂದ್ರ ಅಷ್ಟೇ ಅಲ್ಲದೆ ಇಲ್ಲಿ ಏಕಲವ್ಯ ಆಗಿರ್ಬೋದು, ಶ್ರೀಕಂಠ ಆಗಿರ್ಬೋದು, ರಾಮಯ್ಯ ಆಗಿರ್ಬೋದು, ಈ ಒಂದು ಆನೆಗಳನ್ನೆಲ್ಲ ಸೊ ಒಂದು ಹಾರಂಗಿ ಆನೆ ಶಿಬಿರಕ್ಕೆ ಸ್ಥಳಾಂತರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸುದ್ದಿ. ಆಕ್ಚುಲಿ ನನ್ನ ಅನಿಸಿಕೆ ಪ್ರಕಾರ ಏನು ಅಂತಂದ್ರೆ, ಈ ಒಂದು ಹಾರಂಗಿ ಆನೆ ಶಿಬಿರಕ್ಕೆ ಯಾವುದೇ ಆನೆಗಳನ್ನ ಸ್ಥಳಾಂತರ ಮಾಡಬಾರ್ದು. ಯಾಕೆ ಅಂತಂದ್ರೆ ಇಲ್ಲಿ ಇವನ್ ಹಾರಂಗಿಯಲ್ಲಿರ್ತಕ್ಕಂಥ ಆನೆಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿದ್ರು ಸಹ ಒಳ್ಳೆಯ ನಿರ್ಧಾರ ಆಗುತ್ತೆ. ಯಾಕೆ ಅಂತಂದ್ರೆ ಎರಡು ರೀಸನ್ ಹೇಳ್ತೀನಿ. ಸೊ ಈ ಒಂದು ಹಾರಂಗಿ ಡ್ಯಾಮ್ ಏನಿದೆಯೋ, ಸೊ ಒಂದು ಡ್ಯಾಮ್ ಕಂಪ್ಲೀಟ್ ಆದಾಗ, ಸೊ ನೀರು ತುಂಬಿಕೊಂಡಾಗ ಆ ಕಡೆಯಿಂದ ಬೀಸ್ತಕ್ಕಂಥ ಆ ಒಂದು ಶೀತ ಗಾಳಿಯ ಪರಿಣಾಮದಿಂದ ಸೊ ಆನೆಗಳ ಒಂದು ಆರೋಗ್ಯದ ಮೇಲೆ ತುಂಬಾ ಗಂಭೀರವಾಗಿರ್ತಕ್ಕಂಥ ಪರಿಣಾಮ ಅನ್ನೋದು ಬೀಳುತ್ತೆ. ಸೆಕೆಂಡ್ ಏನು ಅಂತಂದ್ರೆ, ಆ ಒಂದು ಹಾರಂಗಿ ಆನೆ ಶಿಬಿರ ಏನಿದೆಯಲ್ಲ ಅದರ ಒಂದು ಸ್ಕೇಲ್ ಅಂತಕ್ಕಂಥದ್ದು ತುಂಬಾ ಚಿಕ್ಕದಾಗಿದೆ. ಸೊ ಇಲ್ಲಿ Mattigodu ಆಗಿರ್ಬೋದು, Dubare ಆಗಿರ್ಬೋದು, ಇಲ್ಲಿ ಆನೆಗಳನ್ನ ಏನ್ ಮಾಡ್ತಾರೆ ಅಂದ್ರೆ ನೇರವಾಗಿ ಕಾಡಿಗೆ ಬಿಡ್ತಾರೆ. ಅಲ್ಲಿ ಕಾಡಿಗೆ ಬಿಡೋದಿಲ್ಲ, ಅರಣ್ಯ ಇಲಾಖೆಯಿಂದ ಕೊಡ್ತಕ್ಕಂಥ ಸೊ ಆ ಒಂದು ಲಿಮಿಟ್ ಫುಡ್ ಅನ್ನೇ ತಿನ್ಕೊಂಡು ಆನೆಗಳು ಇರ್ಬೇಕಾಗ್ತದೆ. ಸೊ ನಾನು ಕೇಳಿರ್ತಕ್ಕಂಥ ವಿಷಯ. ಸೊ ಆ ರೀಸನ್ ಇಂದ ಯಾವುದೇ ಆನೆಗಳನ್ನ ಹಾರಂಗಿಗೆ ಕಳಿಸ್ತಕ್ಕಂಥ ನಿರ್ಧಾರದಿಂದ ಹಿಂದೆ ಸರಿದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ. ಸ್ನೇಹಿತರೆ, ಇನ್ನು ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ, ನಮ್ಮ ಮಹೇಂದ್ರ ನಮ್ಮಲ್ಲೇ ಇರ್ಲಿ, ಸೊ ನಮ್ಮ Mattigodu ಆನೆ ಶಿಬಿರದಲ್ಲಿ ಇರ್ಲಿ. ಸೊ ಇನ್ನೇನು ಅಂಬಾರಿ ವರ್ತನೆ ಅಂತಲ್ಲ. ಸೊ ಏನಾಗುತ್ತೆ ಅಂತಂದ್ರೆ, ಪ್ರತಿಯೊಂದು ಪ್ರಾಣಿಗಳು ಸಹ ಅದರದೇ ಆಗಿರ್ತಕ್ಕಂಥ ಭಾವನೆಗಳು ಅನ್ನೋದಿರುತ್ತೆ. ಹಾಗೆ ಆ ಒಂದು ಭಾವನೆಗಳ ಜೊತೆ ಆಟ ಆಡ್ತಕ್ಕಂಥ ಅಧಿಕಾರ ಅನ್ನೋದು ಯಾರಿಗೂ ಸಹ ಇರೋದಿಲ್ಲ. ಸ್ನೇಹಿತರೆ, ಇದು ಅಂತಂದ್ರೆ ನಮ್ಮ ಮಹೇಂದ್ರ ಹಾಗೆ ಭೀಮಾ Mattigodu ಆನೆ ಶಿಬಿರದಲ್ಲಿ ಇರ್ಲಿ. ಹಾಗೆ ಒಂದು ವೇಳೆ ಹೌದು, Balle ಕೂಡ ನಮ್ಮಲ್ಲೇ ಬರುತ್ತೆ, ಸೊ ನಮ್ಮದೇ ಅದು ಕೂಡ ಶಿಬಿರನು. ಸೊ ಅದ್ರ ಬದಲು ಏನ್ ಮಾಡ್ಬೋದು ಆಗಿತ್ತು ಅಂತಂದ್ರೆ, ಸೊ ಹೊಸದಾಗಿ ಕ್ಯಾಪ್ಚರ್ ಮಾಡಿರ್ತಕ್ಕಂಥ ಆನೆಗಳನ್ನ ಅಲ್ಲಿಗೆ ಕಳುಹಿಸಿ ಅಲ್ಲಿಗೆ ಅವುಗಳಿಗೆ ಒಂದು ತರಬೇತಿಯನ್ನ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಈಗ ಬಳ್ಳೆಯಲ್ಲೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಮಾವುತರಿದ್ದಾರೆ, ಕಾವಾಡಿಗರು ಇರ್ತಾರೆ. ಸೊ ಅವ್ರಿಗೆ ಈ ಒಂದು ಹೊಸ ಆನೆಗಳನ್ನ ಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಸ್ನೇಹಿತರೆ, ಹಾಗಾದ್ರೆ ಮಹೇಂದ್ರ ಮತ್ತೆ ಭೀಮಾ ಆಗಿರ್ಬೋದು ನಮ್ಮ ಆನೆಗಳನ್ನ ಸೊ ಈ ಒಂದು ಕ್ಯಾಂಪಿಂದ ಬೇರೆ ಒಂದು ಕ್ಯಾಂಪ್ಗೆ ಸ್ಥಳಾಂತರ ಮಾಡ್ತಕ್ಕಂಥ ವಿಷಯದ ಬಗ್ಗೆ ನೀವೇನಂತೀರ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.